ನಿನ್ನೆ Kantara chapter 2 trailer release ಆಗಿತ್ತು. ನಾನು ಊರಲ್ಲಿ ಹಬ್ಬಕ್ಕೆ ಹೋಗಿದ್ರಿಂದ ಯಾವುದೇ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಇವತ್ತಿಂದ ನನ್ನ ಮಗಳಿಗೆ ದಸರಾ ರಜೆ, ಅದಕ್ಕೆ ನನ್ನ ಮಗಳನ್ನು ಕರ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತ ಕಲ್ಲಾರೆಗೆ ಬಂದಿದ್ದೀನಿ. ದೂರದ ಪ್ರಯಾಣ ಆಗಿರೋದ್ರಿಂದ ಕಾರ್ಗೆ ಕಾರ್ ಬೆಡ್ ಹಾಕೊಂಡು ಪ್ರಯಾಣ ಮಾಡೋಣ ಅಂತ ಕಾರ್ ಬೆಡ್ನ ರೆಡಿ ಮಾಡ್ತಾ ಇದ್ದೀನಿ. ಎಷ್ಟೋ ಜನ ಕೇಳ್ತಿದ್ರಿ ಕಾರ್ ಬೆಡ್ ಯೂಸಿಗೆ ಬರುತ್ತಾ ಅಂತ. ಇಲ್ಲಿವರೆಗೂ ಯೂಸ್ಗೆ ಬಂತು, ಆದರೆ ಇದು ಕೈ ಕೊಟ್ಟಾಗ ಆಗ ಅವಾಂತರ ಫಜೀತಿ ನೀವೇ ನೋಡಿ.
ಕೊನೆಗೂ ಫ್ಲ್ಯಾಟ್ ಹತ್ರ ಬಂದ್ವಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕಾರ್ದು ಬೆಡ್ ಒಂದು ವಿಡಿಯೋ ಮಾಡಿದ್ನಲ್ಲ, ದಯವಿಟ್ಟು ಯಾರು ಇದನ್ನು ತಗೋಬೇಡಿ. ಯಾಕಂದರೆ ಇದೆಲ್ಲ ಪಂಚರ್ ಆಗ್ಬಿಟ್ಟಿದೆ, ಎಲ್ಲೋ ಒಂದು ಕಡೆ ಯಾವುದೋ ಜಾಗದಲ್ಲಿ ಆಗಿದೆ ಪಂಚರು. ಅದು ಎಲ್ಲಿಂದ ಗಾಳಿ ಹೋಯ್ತಿದೆ ಅನ್ನೋದು ನೋಡೋಕೆ ಗೊತ್ತಾಗ್ತಾಯಿಲ್ಲ. ಇದು ಪಂಚರ್ ಕಿಟ್ ಕೊಟ್ಟವ್ರೆ, ಅದನ್ನ ಇಟ್ಕೊಂಡು ಎಲ್ಲಿ ಗಂಟಿಸ್ಕೊಳ್ಳೋಣ ಪಂಚರ್ನ. ಒಂದು ಅರ್ಧ ಗಂಟೆ ಇಲ್ಲ 20 ನಿಮಿಷ ಏರ್ ತುಂಬಕ್ಕೆ ಬೇಕಾಗಿತ್ತಿದು. ಈಗ ಏರ್ ಹಾಕಿದ ಮೇಲೆ ಇಳಿತಿರೋದು ನೋಡಿದಾಗ ಆ ಟೆನ್ಷನ್ ಐತಲ್ಲ, ಅದು ಎಲ್ಲಿ ಹುಡ್ಕೋಕ್ಕೆ ಆಗಲ್ಲ ಎಲ್ಲಿದೆ ಅಂತ. ಯಾವ್ದಾದ್ರು ನೀರಿನ ಟ್ಯಾಂಕ್ ಒಳಗೆ ಅಜ್ಜು ನೋಡಬೇಕು ಏರ್ ತುಂಬಿ. ಅಷ್ಟೆಲ್ಲ ಸರ್ಕಸ್ ಮಾಡೋಕ್ಕಾಗಲ್ಲ. ಹಂಗಾಗಿ ಇದು ವೇಸ್ಟ್ ಅಂತಲೇ ಹೇಳ್ತೀನಿ. ಯಾರು ಇದನ್ನು ತಗೊಳಕ್ಕೆ ಹೋಗ್ಬಿಡಿ, ಸುಮ್ಮನೆ 1,500 ಡೆಡ್ ಅಮೌಂಟು ವೇಸ್ಟ್ ಅದು. ತಡಿ ತಡಿ ತಡಿ, 5 ನಿಮಿಷ ತಡಿ ಮಗನೇ. ಬಿಸಿ
ಜೀವನದಲ್ಲಿ ಮಕ್ಕಳು ಅಂದರೆ ಸಂತೋಷನೂ ಹೌದು, ದುಃಖನೂ ಹೌದು. ದುಃಖ ಯಾಕೆ ಅಂತ ಅಂದರೆ ಮಕ್ಕಳಾಯಿತು ಅಂತಂದರೆ ಸ್ವತಂತ್ರ ಹೋದ ಲೆಕ್ಕನೇ. ಪಾಪ ಹೆಣ್ಮಕ್ಳು ಕಷ್ಟ ನಮ್ಗೆ ಈಗ ಗೊತ್ತಾಗುತ್ತೆ. 5 ನಿಮಿಷ ಏನಾದರೂ ಒಂದು ಕೆಲಸ ಮಾಡೋಣ ಅಂತ ಹೋದರೆ ಅಷ್ಟರೊಳಗೆ ಏನಾದರೂ ಕಪ್ಪೆನ ತಕ್ಕಡಿಗೆ ಹಾಕ್ದಂಗೆ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಆಗಲೇ ನನ್ನ ಮಗ ಸ್ಟ್ರೋಲರಲ್ಲಿ ಸಿಗಾಕೊಂಡಿದ್ದಾನೆ.
ಕಪಿಸಿದ್ದ. ಹ್ಞೂ ಹ್ಞೂ ಸರಿ ಸರಿ ಆಯಿತು, ಲಗೇಜ್ ತಗೊಳ್ಳಿ, ಅದನ್ನೆಲ್ಲ ಒಳಗೆ ಹೋಗೋಣ. ಆಮೇಲೆ ಬಂದು ಆಟ ಆಡೋಣ ಬೇಕಾದ್ರೆ ಬಾಸ್ಕೆಟ್ ಬಾಲ್.
ಇತ್ತೀಚೆಗೆ ಏನು ಗೌಡ್ರು ಬರೀ ಫ್ಯಾಮಿಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಎಷ್ಟೋ ಜನದ ಕಮೆಂಟ್ ಕೂಡ ಬಂದಿದ್ದು ನಾನು ನೋಡಿದೆ. ಫ್ಯಾಮಿಲಿ ಮ್ಯಾನ್ ಸಮಸ್ಯೆ ಏನು ಅಂತ ಗೊತ್ತಾಗಬೇಕು ಅಂದರೆ ನೀವೆಲ್ಲರೂ ಫ್ಯಾಮಿಲಿ ಮ್ಯಾನ್ ಆಗಬೇಕು. ಎಲ್ಲ ಫ್ಯಾಮಿಲಿ ಮ್ಯಾನ್ಗೂ ಸಾಧನೆ ಮತ್ತು ಸಂಸಾರ ಅಂತ ಇದ್ದೇ ಇರುತ್ತೆ. ಸಾಧನೆ ಮಾಡೋರು ಸಂಸಾರದಿಂದ ದೂರ ಉಳಿತಾರೆ, ಸಂಸಾರದ ಜೊತೆ ಇರೋರು ಸಾಧನೆಯಿಂದ ದೂರ ಉಳಿತಾರೆ. ನಮ್ಗೆ ಯಾವುದಾದ್ರೂ ಒಂದು ಬೇಕು ಅಂದರೆ ಒಂದನ್ನು ಕಳ್ಕೊಳ್ಳೇಬೇಕು. ಇಷ್ಟು ದಿನ ಸಾಧನೆ ಅಂತ ಹೊರಟ ನನಗೆ ಸಾಧನೆನೂ ಅರ್ಧಂಬರ್ಧ ಆಯಿತು. ಈ ಕಡೆ ಸಂಸಾರದಲ್ಲಿ ಮಕ್ಕಳ ಜೊತೆ ಸಮಯ ಕಳೀಲಿಲ್ಲ ಅನ್ನೋ ಕೊರತೆನೂ ಕೂಡ ಕಾಡೋಕ್ಕೆ ಶುರು ಆಯಿತು. ಹಾಗಾಗಿ ಮಕ್ಕಳಿಗೆ ಸಮಯ ಒಂದು ಸ್ವಲ್ಪ ಕೊಡೋಣ, ಅದ್ರ ಜೊತೆನೇ ಕೆಲಸ ಮಾಡೋಣ ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ನಂಗೆ ಗೊತ್ತಿಲ್ಲ.
ಆಗ್ಲಿಲ್ವಾ? ಬನ್ನಿ ಹೋಗಿ ಮನೆ ಮಗು ಮುದ್ದೆ ಮರಿ ಅನ್ನೋದು ಬನ್ನಿ. ಹಾಂ ಬನ್ನಿ ಬನ್ನಿ, ಬಾಸ್ಕೆಟ್ ಬಾಲಲ್ಲಿ ಈಗ ಹೋಗ್ಲಿ, ಅದ್ರಲ್ಲಿ ಯಾರು ಕರೆಕ್ಟಾಗಿ ಹಾಕ್ತೀರಾ ಬಾಲ್ ನೋಡ್ತೀನಿ ಬನ್ನಿ ಇಲ್ಲಿ. ಹೋಗೋದು ಹಾಕಲ್ಲ ನೋಡೋಣ ಹೆಂಗೆ ಹಾಕ್ತೀಯ ಈಗ. ಬನ್ನಿ ಮಗಳೇ, ಹಾಕದ್ನಾ? ಬಿತ್ತೇನಾ?
ಬಿತ್ತ.
ಬಾಸ್ಕೆಟ್ ಬಾಲ್ ತಗೊಂಬಂದು ಆಡ್ಬೇಕಿದು, ಮಕ್ಳು ಬಾಲಲ್ಲ. ಏ ಥೂ ನಿಮ್ಮ ಈ ಒಳ ಕಪಿಗಳು ನಿಮ್ಗೆ ಕರ್ಕೊಂಬಂದು ಇಲ್ಲಿ ಆಟ ಆಡಕ್ಕೆ ಹಿಡ್ಕಲ್ಲ. ಅಲ್ಲಿ ಕರೆಂಟ್ ಗಿರೆಂಟ್ ಇರುತ್ತೆ, ಇಟ್ಕೊಳ್ರ ಇನ್ನು ಡೇಂಜರ್. ಹಾಂ ಈ ಕಡೆ ಬಾ ಮಗನೇ. ಕಾಂತಾರ ಟ್ರೈಲರು ರಿಲೀಸ್ ಆಗಿದೆ, ನೋಡ್ದಾ? ನೋಡಿಲ್ವಾ? ಅಯ್ಯೋ ನಿನ್ನ ಬ್ಲ್ಯಾಕ್ ಬಾಸ್ಟರ್ ನಮ್ಮ Karnataka ಡಿವೈನ್ ಸ್ಟಾರ್ದು ನೋಡಿಲ್ವ ಇನ್ನು?
ಫುಟ್ಬಾಲ್.
ನೋಡಿದೆ.
ಅದ್ರದ್ದು ರಿವ್ಯೂ ಬೇಕಾದ್ರೆ ಇದೇ ವಿಡಿಯೋದಲ್ಲಿ ಕೊಡ್ತೀನಿ.
ಪ್ರತಿದಿನ ಈಗ ನಾನು ಡಯಟ್ ಮಾಡ್ತಾ ಇರೋದ್ರಿಂದ ನನ್ನ ದೇಹದ ತೂಕ ಏನೋ ಕಡಿಮೆ ಆಗ್ತಾ ಇದೆ. ಅದ್ರ ಜೊತೆಗೆ ಶೀತ, ಜಾಯಿಂಟ್ ಪೇನ್ ಕೂಡ ಕಾಣಿಸ್ಕೊಳ್ಳೋಕೆ ಶುರುವಾಗಿದೆ. ವಿಷ ಕುಡಿಯೋದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದ ಈ ದೇಹಕ್ಕೆ ಅಮೃತ ಕೊಟ್ಟರೆ ಅಮೃತನೇ ವಿಷ ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಾ ಇದೆ. ಆದರೆ ಇದು ಅಮೃತ ಅಂತ ಇದಕ್ಕೆ ಅರ್ಥ ಮಾಡ್ಸೋಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಆದರೂ ನನ್ನ ಛಲ ನಾನು ಬಿಡೋದಿಲ್ಲ. ಪ್ರತಿದಿನ ಆರೋಗ್ಯಕರವಾದಂಥ ರೂಟೀನ್ನ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ನನ್ನ ಈ ಒಂದು ಡಯಟ್ ಜರ್ನಿಯಲ್ಲಿ ನನಗೆ ಹೆಲ್ಪ್ ಮಾಡೋ ಒಂದು ಫ್ರೆಂಡ್ಲಿ ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅದೇ ಈ ಮಿಲೆಕ್ಸ್ ಚೂರ್ಣಂ. ನನ್ನ ಡಯಟ್ ಪ್ಲಾನಲ್ಲಿ ಮಾರ್ನಿಂಗ್ ಹೆಲ್ದಿ ಮತ್ತು ಲೈಟ್ ಬ್ರೇಕ್ಫಾಸ್ಟ್ ಆಗಿ ನಾನು ಇದನ್ನು ತಗೊತಾ ಇದ್ದೀನಿ. ಇದು 2 ಪ್ಯಾಕ್ ಆರೋಗ್ಯಾಮೃತ ಚೂರ್ಣಂ ಜೊತೆ ಬರುತ್ತೆ. ನಾನು ಇದನ್ನು ಮಿಕ್ಸ್ ಮಾಡಿ ಒಂದು ಜಾರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದು 5 ನಿಮಿಷದಲ್ಲಿ ಥಟ್ ಅಂತ ರೆಡಿ ಆಗುತ್ತೆ. 2 ಗ್ಲಾಸ್ ಕುದೀತಿರೋ ನೀರಿಗೆ 2 ಚಮಚ ಮಿಲ್ಲೆಕ್ಸ್ ಚೂರ್ಣಂನ ಹಾಕಿ ಗಂಟು ಬರದಂಗೆ ಮಿಕ್ಸ್ ಮಾಡಿದ್ರೆ ಸಾಕು. ರುಚಿಗೆ ಬೇಕಾದರೆ ಬೆಲ್ಲ ಅಥವಾ ಉಪ್ಪನ್ನು ಬಳಸ್ಬೋದು. ಇದನ್ನ ದಿನಾ ಕುಡಿಯೋದ್ರಿಂದ ಗ್ಯಾಸ್ ಸಮಸ್ಯೆ, ಜಾಯಿಂಟ್ ಪೇನ್, ಸುಸ್ತು ಕೂಡ ಕಡಿಮೆ ಆಗುತ್ತೆ. ಇದು ದೇಹದ ತೂಕ ಇಳಿಸೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದನ್ನ ಡ್ರೈ ಫ್ರೂಟ್, ಸಿರಿಧಾನ್ಯಗಳು ಮತ್ತು ಕೆಂಪು ಅಕ್ಕಿ, ಮಸೂರ್ ದಾಲ್ಗಳನ್ನ ಬಳಸಿ ತಯಾರು ಮಾಡಿರೋದ್ರಿಂದ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡಿ ದಿನವಿಡೀ ನಮ್ಮನ್ನ ಆಕ್ಟಿವ್ ಆಗಿಡುತ್ತೆ. ಈ ಒಂದು ಗ್ಲಾಸ್ ಮಿಲೆಕ್ಸ್ ಚೂರ್ಣ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ಊಟದಲ್ಲಿ ಬೇಕಾದ ಎಲ್ಲಾ ಪೌಷ್ಟಿಕಾಂಶಗಳು ಸಿಗುತ್ತೆ. ವೈಟಮಿನ್ B12, vitamin D ಕೊರತೆ ಇರೋರ್ಗಂತೂ ಇದು ತುಂಬಾ ಒಳ್ಳೆಯದು. ನೀವೇನಾದರೂ ಈ ಪ್ರಾಡಕ್ಟ್ನ ಆರ್ಡರ್ ಮಾಡ್ಕೋಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಕೋಬೋದು.
ಮ್ಯೂಟ್ ಮಾಡೋ ಸುಮಿತ್, ಇದನ್ನ ಅದೇನು ನೋಡ್ತೀಯಾ? ಇವತ್ತು kantara chapter 1 release ಆಗಿದೆ, ಟ್ರೈಲರು.
ಕಾಂತಾರ 2 ರೀ.
ಏ, ಕಾಂತಾರ 2 ಯಾಕೆ ಆಗುತ್ತಮ್ಮ? ಕಾಂತಾರ 1 ಅಲ್ಲ. ಒಟ್ಟಿನಲ್ಲಿ ನಾನು ಹೇಳ್ತಿರೋದು ಕರೆಕ್ಟಾ, ನೀವು ಹೇಳ್ತಿರೋದು ಕರೆಕ್ಟಾ?
ನಮ್ಮ ಪ್ರಕಾರ, ಅವ್ರ ಪ್ರಕಾರ ಹೋದ್ರೆ ಕಾಂತಾರ 2.
ನಿನ್ನ ಕಾನ್ಸೆಪ್ಟೇ ಅರ್ಥ ಆಗಿಲ್ಲ ನಿಮಗೆ.
ಪ್ರಕಾರ ಬಂದ್ರೆ ಕಾಂತಾರ 2ನೇ ಬರ್ಬೇಕು.
ಚುಮ್ಕಿ. ಆ್ಯಕ್ಚುಲಿ ಏನು ಗೊತ್ತಾ, ಈಗ ಬರ್ತಿರೋ ಸ್ಟೋರಿ ಪ್ರೀಕ್ವಲ್ ಅಂತಾರೆ. ಪ್ರೀಕ್ವಲ್ ಅಂದ್ರೆ ಏನು? ಈ ಕಾಂತಾರ ಏನು ಸಿನಿಮಾ ನಡೆದಿತ್ತೋ ಅದು ಆಲ್ಮೋಸ್ಟ್ ಅಂದರೆ ಈಗಿನ ಜನ್ರೇಷನ್ದು ಕಾಂತಾರ 2, ಕಾಂತಾರ ಬಂದಿತ್ತಲ್ಲ ಅದು ಸ್ಟೋರಿ. ಈಗ ಹೋಗ್ತಾ ಇರೋದವರು ಪ್ರೀಕ್ವಲ್ ಅಂತ 1000 ಹಿಂದೆ. ಈ ಸ್ಟೋರಿ ಬರೋಕ್ಕಿಂತ ಮುಂಚೆ 1000 ವರ್ಷದ ಹಿಂದೆ ಏನಾಗಿತ್ತು ಅನ್ನೋದನ್ನ ಈಗ ತೋರಿಸ್ತಾ ಇದ್ದಾರೆ, ಅದನ್ನ ಪ್ರೀಕ್ವಲ್ ಅಂತಾರೆ.
ಅವ್ರ ಊರಲ್ಲಿ
ಹಂಗಾಗಿ ಚಾಪ್ಟರ್ 2 ಅಲ್ಲ ಇದು, ಚಾಪ್ಟರ್ 1. ಫಸ್ಟ್ ತೋರಿಸ್ತಾ ಇದಾರೆ ಚಾಪ್ಟರ್ 1. ಈಗ ಬರ್ತಾ ಇರೋದು ಚಾಪ್ಟರ್ 1.
ಈಗ ಬರ್ತಾರೆ ಚಾಪ್ಟರ್ 1.
ಬಂದಿತ್ತಲ್ಲ ಫಸ್ಟ್, ಅದೇ ಚಾಪ್ಟರ್ 2. ಚಾಪ್ಟರ್ 1 ಫಸ್ಟ್ ತೋರಿಸ್ತಾ ಇರೋದು ಪ್ರೀಕ್ವಲ್.
ನಿಮ್ ಪ್ರಕಾರನ ಅಥವಾ ಅವರು ಏನಾರು ಹೇಳಿದ್ದಾರೆ ಎಲ್ಲಾರು ಅಂತ?
ಇಲ್ಲ ಇಲ್ಲ, ಎಲ್ಲರ ಪ್ರಕಾರನೂ ಅದೇ ಅದು.
ಹೌದಾ?
ಅದ್ರ ಟ್ರೈಲರ್ ಬಂದಿದೆ, ನೋಡಿದ್ರೆ ಇಲ್ವಾ?
ಟ್ರೈಲರ್ ಒಂಚೂರು ಚೂರು ನೋಡಿದೆ, ಬಟ್ ಕಾಂತಾರ ಆದ್ರೂ
ನೋಡಿಲ್ಲಪ್ಪ, ನಾನ್ ಫೋನೇ ನೋಡ್ತಿಲ್ಲ ಕಳ್ಳಾರೆ ಗೊತ್ತಲ್ಲಿ.
ನನಗೂ ಅಲ್ಲ, ನೀವು
ಕಾಂತಾರ ಫಸ್ಟ್ ಇದ್ದಕ್ಕಿಂತ ಈ ಸರಿ ನಂಗೆ ಅದು ಫುಲ್ ನೋಡೋಣ.
ಫುಲ್ ನೋಡೋಣ, ಟ್ರೈಲರ್ ಹಾಕ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ಮಾತಾಡೋಣ. ಹೇಗೆ ಏನು ತಡೀರಿ, ಟ್ರೈಲರ್ ನೋಡ್ಬಿಟ್ಟು ಆಮೇಲೆ ಮಾತಾಡೋಣ.
ನಂಗೆ ಆ ವೇಷ.
ಒಂದು ಎಲ್ಲೋ ಒಂಥರ ಟಿವಿಲಿ ಯಾವುದೋ ನ್ಯೂಸ್ ಚಾನಲಲ್ಲಿ ನೋಡಿರ್ತೀಯ.
ಅಲ್ಲೇ ಬಂತಲ್ಲ ಕಾಂತಾರ 2 ಟ್ರೈಲರು.
ಎಲ್ಲಿ? ಓ, ಕೆ ಅಂತ ಹೊಡೆದಿದ ತಕ್ಷಣ ಕಾಂತಾರ 2 ಬಂತನೂ ಪರವಾಗಿಲ್ಲ, ಕಾಂತಾರ 2 ಟ್ರೈಲರ್ ಅಂತ ಬಂದಿದೆ. ಅಯ್ಯೋ, ಆಗಲೇ 160 ಮಿಲಿಯನ್ ಹೋಗಿರೋದು. ಅದರಲ್ಲಿ ತಮ್ನೇಲ್ ನಂಗಿತ್ತು, ಬಟ್ ಇಲ್ಲಿ ನೋಡಿದ್ರೆ ಎಮ್ ಕಾಂತಾರ 19 ಮಿಲಿಯನ್ ಹೋಗಿದೆ ವ್ಯೂಸು. ನೋಡೋಣ, ಕಾಪಿರೈಟ್ ಬರುತ್ತೆ, ಹಂಗಾಗಿ ನಾನು ಮ್ಯೂಸಿಕ್ನ ಆಫ್ ಮಾಡ್ತೀನಿ.
ನೋಡಲಿ ಗಗೈ.
ಲೈಟು ಆಫ್ ಮಾಡ್ಬಿಡೋಣ, ನಂಗೆ ಹೊಟ್ಟೆ ಕಾಣಿಸ್ಬಿಡುತ್ತೆ, <laughs> ನನ್ ದಪ್ಪ ಕಾಣಿಸ್ಬಿಡುತ್ತೆ.
ಲೈಟ್ ಆಫ್ ಮಾಡೋಣ. ಇದು ಒಂಥರ ಸಿನಿಮಾ ಇವಳು ಹೊಟ್ಟೆ ಕಾಣಿಸುತ್ತೆ ಅಂತ ಲೈಟ್ ಆಫ್ ಮಾಡತ್ತು.
ಅಯ್ಯ, ಆಫ್ ಮಾಡೆ ಲೈಟಾ.
ನೀನು ನಾನು ಎಂಥ ಟೇಸ್ಟ್ ಬಂತು ನನ್ನ ಹೆಂಡ್ತಿಗೆ ಸಿನಿಮಾದು ಅಂತ ನಾನು ಅನ್ಕೊಂಡ್ರೆ ಹೊಟ್ಟೆ ಕಾಣಿಸುತ್ತೆ. ಲೈಟ್ ಆಫ್ ಮಾಡಿ ಮಗಳೇ.
ಈಗ ಸಹ ಇದ್ದಾರಾ?
ಒಡೇ ಒಡೆ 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 ಉಡೇಸ್. ಆಗ ಲೈಟ್ ಹಾಕಿ, ಲೈಟ್ ಹಾಕಿ ಮಗಳೇ.
ಎಷ್ಟನಾ?
ಏನು ಅನಿಸ್ತು ಅಂತ ಫ್ರ್ಯಾಂಕ್ ಒಪಿನಿಯನ್ ಹೇಳಬೇಕು.
ತುಂಬ ಕತ್ಲೆ ಆಯಿತು.
ಕತ್ಲೆ ಆಯ್ತು ಅನಿಸ್ತಾ?
ಅಲ್ಲ, ಮನೆಯಲ್ಲ, ಅಲ್ಲಿ ಅಲ್ಲಿ.
ಅದು ಅಲ್ಲೇ ತುಂಬ ಕತ್ಲೆ ಆಯಿತು.
ಹಾಂ
ಥರ ಹಳೇದು ಮೂವಿ ಥರ ಆಗ್ಬಿಡ್ತು.
ಹಾಂ
ಈಗಿಂದ ಇದಕ್ಕೆ ಅದು ಸ್ವಲ್ಪ ಸೂಟ್ ಆಗಲ್ಲ.
ಹ್ಞೂ ಹ್ಞೂ
ನನಗೆ ಯಾವ ಥರ ಹೇಳ್ಬೇಕು ಅಂತ
ಬಟ್ ಚೆನ್ನಾಗಿದೆ ಅದು.
ಹ್ಞೂ
ಚೆನ್ನಾಗಿದೆ, ಬಟ್ ನಂಗೆ ಯಾವ ಥರ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಕಾಂತಾರ ಫಸ್ಟ್ ಈಗ ನೋಡಿದ್ವಲ್ಲ, ಅದು 100ಗೆ 200%, ಇದು 100ಗೆ 50.
ಹ್ಞೂ ಹ್ಞೂ
ಅಂದ್ರೆ ಇಷ್ಟು ನೋಡಿ ಪಾಪ ಫುಲ್ ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ನನಗೆ ಹಂಗೆ ಅನ್ಸಿದ್ದು. ಯಾಕಂದ್ರೆ ನಾವು ಅವಾಗ ಆ ಕಾಂತಾರ ನೋಡಿದ್ದು, ನಾವು ಮಂಗಳೂರಲ್ಲೇ ಇದ್ದೀವಿ. ನಾವು ಈ ಕೆಲವ್ರು ಎಷ್ಟೋ ಜನ ಆ ಜಾಗನ ಇಷ್ಟಪಡ್ತಾರೆ. ಕೆಲವ್ರು, ನಾನಂತೂ ಕೆಲವ್ರು ಹೇಗೆ ಗೊತ್ತಿಲ್ಲ, ನಂಗಂತೂ ಆ ಜಾಗ, ಅವ್ರ ಭಾಷೆ, ಅವ್ರು ಓಡಾಡ್ತಾ ಇದ್ದಿದ್ದು, ಮತ್ತು ಮರದ ಮೇಲೆಲ್ಲ ಮನೆ ಮಾಡಿದ ಹಟ್ಟು, ಅವು ಅದೆಲ್ಲ ಜಾಗ ತುಂಬಾ ಇಷ್ಟ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಟ್ರೀ ಹೌಸ್ ಅಂದ್ರೆ ಅದೇ ಕೈಲಾಸ.
ಏ ಕೈಲಾಸ ಕೈಲಾಸ.
ಹ್ಞೂ
ಬಟ್ ಈಗ ಅದ್ರಕ್ಕಿಂತ ಹಿಂದಕ್ಕೆ ಹೋಗಿದ್ದಾರೆ ಅಂದ್ರೆ ಇನ್ನು ಸ್ವಲ್ಪ ಡಲ್ ಆಗಿರ್ಬೇಕಾಗಿತ್ತು ವಿಡಿಯೋಸ್.
ಹ್ಞೂ ಹ್ಞೂ
ಅಂದ್ರೆ ಏನೋ ಅದಕ್ಕೆ ಏನ್ ಹೇಳ್ತಾರೆ ಗೊತ್ತಿಲ್ಲ.
ಹ್ಞೂ
ಬಟ್ ನನಗೆ ಅಲ್ಲೆಲ್ಲ ಸ್ವಲ್ಪ ಮಾಡ್ರನ್ ಅಂತ ಅನಿಸ್ತಿತ್ತು, ಆ ಡ್ರೆಸ್, ಆ ಕಲರು ಏನೋ.
ಹ್ಞೂ
ಅದ್ರಲ್ಲಿ ನ್ಯಾಚುರಲ್ ಆಗಿ ಎಲ್ಲರೂ ಕಾಣಿಸ್ತಾ ಇದ್ರು, ಮಾಮೂಲಿ ಹೇಗಿದ್ರು ಹಾಗೆ.
ಹ್ಞೂ
ಇದ್ರಲ್ಲೆಲ್ಲ ಸ್ವಲ್ಪ ಕ್ಯಾಮ್ರಾ ಚೇಂಜ್ ಮಾಡಬೇಕು ಅನ್ಸುತ್ತೆ ಅವರು, ಹಂಗಾಗಿ ಎಲ್ಲ ಸ್ವಲ್ಪ
ಹ್ಞೂ ಜ್ಯುವೆಲರೀಸ್ ಎಲ್ಲ ಜಾಸ್ತಿ ಹಾಕೊಂಡು ಇನ್ನೂ ನೀಟ್ ಆ್ಯಂಡ್ ಕ್ಲೀನಾಗಿ, ಅಂದರೆ ಮೇಕಪ್ ಈಗಿನ ಜನ್ರೇಷನಲ್ಲಿ ಹೆಂಗೆ ಮೇಕಪ್ ಮಾಡ್ತಾರೆ ಹಂಗೆ ಅನ್ನಿಸ್ತು ಅಂತ.
ಹಂಗಾಗ್ಬಿಡ್ತು. ಹಾ ಹಾ ಸ್ವಲ್ಪ ಹಾಗನ್ನಿಸ್ತು.
ಹ್ಞೂ ಹ್ಞೂ
ಬಟ್ ನಾನು ಆ ಕಾಸ್ಟ್ಯೂಮ್ಗಿಂತ ಆ ಹಳೆ ಕಾಸ್ಟ್ಯೂಮ್ ಎಲ್ಲ ಇತ್ತಲ್ಲ, ಅದು ಸಖತ್ತಾಗಿತ್ತು.
ಹ್ಞೂ
ಬಟ್ ಅದೇ ಬೇಕಾದ್ರೆ ಇನ್ನು ಹಳೇ ಇದ್ರಕ್ಕಿಂತ ಹಿಂದಿನ ತುಂಬಾ ಸಾವಿರಾರು ವರ್ಷದ ಹಿಂದೆ ಹೋಗಿದ್ದಾರೆ ಅಂದ್ರಲ್ಲ, ಅದಕ್ಕೆ ಈ ಕಾಂತಾರ ಈಗ ಆಲ್ರೆಡಿ ರಿಲೀಸ್ ಆಗಿದ್ ನೋಡಿದ್ವಲ್ಲ, ಅದು ಮ್ಯಾಚ್ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಅದ್ರಕ್ಕಿಂತ ಇನ್ನೂ ಇಂಪ್ರೂವ್ ಆಗಿದೆ ನಂಗೆ ಕಾಣಿಸ್ತಾ ಇದೆ.
ಮಗಳು ಏನು ಅನಿಸ್ತು ನಿಮಗೆ?
ನನಗ ಇದು ಬಾಹುಬಲಿ ತರ ಇತ್ತು.
ಹ್ಞೂ ಹ್ಞೂ
ಹಂಗೆ ಇದು ನಾಟು ನಾಟು ಸಾಂಗಲ್ಲಿ ಅಲ್ಲಿ ಕಾಡಲ್ಲಿ ಇರ್ತಾನಲ್ಲ ಅವನು ಡ್ಯಾಡಿ, ಅದೊಂಥರ ಮಿಕ್ಸ್, ಎರಡು ಮೂವಿ ಮಿಕ್ಸ್ ಆಗಿರಂಗೆ
ಹ್ಞೂ ಹ್ಞೂ
ಹಾ ಕರೆಕ್ಟ್.
ಮಿಕ್ಸ್ ಆಗಿ ಕಾಂತಾರ.
ಏನು ಹಿಂಗೆಲ್ಲ ರಿವ್ಯೂ ಕೊಡ್ತಿರಲ್ಲಮ್ಮ, ಸಖತ್ತಾಗಿ ಕೊಡ್ತೀರ ರಿವ್ಯೂ ಎಲ್ಲರೂ.
ಅಲ್ಲ, ಮತ್ತೆ ಇನ್ನೊಂದೇನಂತ ನನಗನ್ಸಿದ್ದಂದ್ರೆ ಮ್ಯೂಸಿಕ್ ನಮಗೆ ಕಾಂತಾರ ನನಗೆ ಬಂದಿದ್ದ ದಿನನೇ ಆ ಹೆಸರು ಗೊತ್ತಾಗಿದ್ದು.
ಹಾಂ ಹ್ಞೂ
ನಾನು ಅದಕ್ಕೂ ಒಂದ್ ವಾರದ ಮುಂಚೆ ಪಾದಯಾತ್ರೆ ಅಂತ ಹೋಗಿದ್ದೆ, ಅವಾಗ ಕಾಂತಾರದ್ ನಂಗೆ ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಬಟ್ ಇವಾಗ ಆ ಕಾಂತಾರ ಸುಮ್ನೆ ಹೋಗಿ ಒಂದಿನ ಥಿಯೇಟರ್ ಹೋಗಿ ಕೂತಿದ್ರು ಬಂದು ಹೋಗಿ ಬರೋವ್ರಿಗೂ ಅಷ್ಟೇ ಜೋಶಿತ್ತು, ಖುಷಿ ಇತ್ತು, ಬಂದ್ಮೇಲೂ ಅಷ್ಟೇ ಚಂದ ಇತ್ತು ಅನಿಸ್ತು.
ಹ್ಞೂ
ಪಾಪ ಅವ್ರು ಕಷ್ಟಪಟ್ಟು ಮಾಡಿರ್ತಾರೆ, ನಾವ್ ಹಂಗೆಲ್ಲ ಜಡ್ಜ್ ಮಾಡಕ್ ಆಗಲ್ಲ.
ಹ್ಞೂ
ಬಟ್ ಅನ್ಸಿದ್ದು ಹೇಳಿ, ಅನ್ಸಿಕೆ ಹೇಳಿದ್ದು.
ಬಟ್ ಚೆನ್ನಾಗಿತ್ತು ಅದು.
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಅನಿಸಿಕೆನೂ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ನನ್ನ ಅನಿಸಿಕೆನೂ ಹೇಳ್ಬಿಡ್ತೀನಿ. ಆಮೇಲೆ ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ಕಾಂತಾರ ನೋಡಿ ಆ್ಯಕ್ಚುಲಿ ಕಣ್ಣಿಗೆ ಕತ್ಲೇನೆ ಬಂದೋಯ್ತು ನನಗೆ ಟ್ರೈಲರ್ನ ನೋಡಿ. ಹಾಲಿವುಡ್ ಸಿನಿಮಾ ನೋಡಿದ್ದ ಫೀಲ್ ಬಂತು ಡೆಫಿನೆಟ್ಲಿ. ಇದು ಹಾಲಿವುಡ್ ಕೆಟಗರಿಗೆ ಪೂರ ಅಂತ ಒಂದು ಸಿನಿಮಾಟೋಗ್ರಫಿ ವರ್ಕ್ ಆಗಿದೆ. ಸ್ಟೋರಿ ನಮಗೆ ಗೊತ್ತಿಲ್ಲ, ಟ್ರೈಲರ್ ಮಾತ್ರ ಗೂಸ್ ಬಂಪ್ ಅನ್ನೋದೊಂದು ಬರಲಿಲ್ಲ ನನಗೆ. ಅದೊಂದು ಬಿಟ್ಟರೆ ಎಲ್ಲ ಕ್ವಾಲಿಟಿ ವೈಸ್ ಎಲ್ಲ ನೋಡಿದ್ರೆ ಹಾಲಿವುಡಲ್ಲಿ ಅಪೋಕಲಿಪ್ಟೋ ಅಂತ ಒಂದು ಸಿನಿಮಾ ಇದೆ, ಆ ರೇಂಜಿಗೆ ನನಗೆ ಫೀಲ್ ಆಯಿತು ಆ್ಯಕ್ಚುಲಿ. ಅದು ಆ ಥರ ಒಂದು ಟ್ರೈಬ್ ಜನಾಂಗನ ಹಿಡ್ಕೊಂಡು ಅಪೋಕಲಿಪ್ಟೋ ಅಂತ ಯಾರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಂದು ಸಿನಿಮಾನ ಆ ಕೆಟಗರಿಗೆ ಅಂತ ಅನ್ನಿಸ್ತು ಇದು ನನಗೆ. ಯಾಕೆಂದರೆ ಈಗ ಕಾಂತಾರ ಬರೀ ನ್ಯಾಷನಲ್ ಅಲ್ಲ, ಇದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಅಂತ. ಆ್ಯಕ್ಚುಲಿ ನಾನೊಬ್ಬ ಫಿಲ್ಮ್ ಮೇಕರ್ ಆಗಿ ನಾನು ಅವ್ರು ಮಾಡಿರೋ ಫಿಲ್ಮ್ ಕ್ವಾಲಿಟಿ ಬಗ್ಗೆ ನಾನು ಹೇಳಲಿಲ್ಲ ಅಂತಂದರೆ ಡೆಫಿನೆಟ್ಲಿ ತಪ್ಪಾಗುತ್ತೆ. ಅವ್ರ ಎಫರ್ಟ್ಸು ಆಲ್ಮೋಸ್ಟ್ ಕಂಟಿನ್ಯೂಸ್ ಆಗಿ ಎಫರ್ಟ್ ಹಾಕಿದ್ದಾರೆ. ಆಮೇಲೆ ಟೀಮ್ ವರ್ಕು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ, ಬಜೆಟು ಅಷ್ಟೇ. ನಮ್ಮ Kannada ಇಂಡಸ್ಟ್ರಿನ ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗೋದಕ್ಕೆ ಏನೆಲ್ಲ ಪ್ರಯತ್ನಗಳು ಬೇಕು ಎಲ್ಲನೂ ಮಾಡಿದ್ದಾರೆ. ಒಂದು ಭಯ ಅಂತೂ ಸ್ಟಾರ್ಟ್ ಆಯಿತು, ಯಾಕೆಂದರೆ KGF ಬಂದಾಗ ಆ ಕ್ವಾಲಿಟಿನ ರೀಚ್ ಮಾಡೋಕ್ಕೆ ಆಗದೇ ಎಷ್ಟೋ ಫಿಲ್ಮ್ಗಳು ಉದುರೋಗ್ಬಿಟ್ವು. ಕಾಂತಾರನೂ ಬಂದಾಗ ಹಂಗೆ ಉದುರೋಯ್ತು ಎಷ್ಟೋ ಫಿಲ್ಮ್ಗಳು. ಯಾಕೆಂದರೆ ಆ ಕ್ವಾಲಿಟಿ ರೀಚ್ ಮಾಡೋಕ್ಕೆ ಎಲ್ಲ ಫಿಲ್ಮ್ ಮೇಕರ್ಸ್ಗಳಿಗೂ ಅಷ್ಟೇ ಎಬಿಲಿಟಿ ಇರಲ್ಲ. ಈಗ ನಾವು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಡೆಫಿನೆಟ್ಲಿ ನಮ್ಮ ಹತ್ರ ಅಷ್ಟು ಬಜೆಟ್ ಇಲ್ಲ, ನಮಗೂ ಆ ಕ್ವಾಲಿಟಿನ ರೀಚ್ ಮಾಡೋಕ್ಕಾಗಲ್ಲ, ಕತೆನೂ ಒಂದು ಚೆನ್ನಾಗಿ ಹೇಳ್ಬೋದು ಅಷ್ಟೇ. ಆ ನಿಟ್ಟಿನಲ್ಲಿ ನೋಡಿದಾಗ ಕಾಂತಾರ ಒಂದು ಕತೆ ಬಜೆಟೇ ಆಗ್ದಾನೆ 15 ಕೋಟಿನೇನೋ ಖರ್ಚು ಮಾಡಿ ಮಾಡಿರ್ತದೆ ಅಂತ ಕತೆ ಸಾವಿರಾರು ಕೋಟಿವರೆಗೂ ಇದು ಮಾಡ್ತು. ಇವತ್ತು 115 ಕೋಟಿನೇನೋ ಕೇಳ್ಪಟ್ಟೆ. ಇಷ್ಟು ಬಜೆಟ್ ಹಾಕಿ ಮಾಡಿದರೆ ಎಫರ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಡಿಯನ್ಸ್ ವಿಚಾರಕ್ಕೆ ಬಂದಾಗ ಆಡಿಯನ್ಸ್ಗೆ ದುಡ್ಡು ಖರ್ಚು ಮಾಡಿದ್ರೆ ರೀಚ್ ಆಗುತ್ತೆ, ದುಡ್ಡು ಖರ್ಚು ಮಾಡಿಲ್ಲ ಅಂದರೆ ರೀಚ್ ಆಗಲ್ಲ ಅನ್ನೋದು ರೀತಿ ಯಾವುದೂ ಇಲ್ಲ. ಈಗ ಸೂಪರ್ ಸೋ ನೋಡಿದ್ರೆ ಆ ಮಟ್ಟಿಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಅಷ್ಟು ಬಜೆಟ್ ಆಗಿಲ್ಲ, ಆದರೂ ಕೂಡ ಪ್ರತಿಯೊಬ್ಬರು ಮನಸ್ಸಲ್ಲೂ ಕುತ್ಕಂತು ಸಿನಿಮಾ. ಸಿನಿಮಾನೇ ಬರ್ದೇ ನಾವು ಹೇಳೋಕ್ಕಾಗಲ್ಲ, ಈಗ ಸಿನಿಮಾ ನೋಡ್ದೇ ಹೇಳೋಕ್ಕಾಗಲ್ಲ. ಕಾಂತಾರ ಏನು ಚಾಪ್ಟರ್ 2 ಟ್ರೈಲರ್ ಆಗ ನೋಡಿದ್ವಲ್ಲ, ಅವಾಗ ಆ ಟ್ರೈಲರ್ ಬಗ್ಗೆ ಗೊತ್ತೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ನಮ್ಗೆ ಯಾರು ಟ್ರೈಲರೇ ನೋಡಿರಲಿಲ್ಲ. ಸಿನಿಮಾ ಬಂದಾಗ ನಾವೆಲ್ಲ ಮಾತಾಡ್ತಿರೋದು ಸಿನಿಮಾ ಬಂದಾದಮೇಲೆ. ಸಿನಿಮಾ ಅಷ್ಟು ಚೆನ್ನಾಗಿತ್ತು ಆ್ಯಕ್ಚುಲಿ. ಅದರಲ್ಲೂ ಪ್ರತಿಯೊಂದು ಸೀನ್ಗಳನ್ನೂ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೇಕು ಅಂದ್ರೆ ನನಗೆ 1 ಗಂಟೆ ಬೇಕು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತಂದರೆ ಅಷ್ಟು ಡೀಟೇಲಾಗಿ ವರ್ಕ್ ಮಾಡಿದ್ದಾರೆ. ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಸೆಟ್ ಆಗಿರ್ಬೋದು, ಸಿಕ್ಕಾಪಟ್ಟೆ ದೊಡ್ಡ ಸೆಟ್ ಹಾಕಿ ಮಾಡಿದ್ದಾರೆ. ಅದರಲ್ಲಿ ಒಬ್ಬರು ಹಿಂದಿ ಆ್ಯಕ್ಟ್ರು ಆ್ಯಕ್ಚುಲಿ ಅದ್ರಲ್ಲಿ ಬಂದು ಒಂದು ಕತ್ತಿ ಇಟ್ಕೊಂಡು ಜಸ್ಟ್ ಹಿಂಗೆ ನಗ್ತಾ ಹಿಂಗೆ ಅಂತಾರೆ. ಅದೊಂದು ಸೀನು ಮಾತ್ರ ನನಗೆ ಯಾಕೋ ತಲೆಗೆ ಹಂಗೆ ಕೆರೆದು ಬಿಡ್ತು. ಯಾಕೆಂದ್ರೆ ಅದೊಂದು ನಗುಲಿ ತುಂಬ ಅರ್ಥ ಇದೆ. ಅವನು ಭಯ ಇಲ್ಲ, ಆದರೆ ನಗುಲೇ ಏನೋ ಕಿತಾಪತಿ ಮಾಡ್ತಾ ಇದ್ದಾನೆ. ನನಗೆ ಅನಿಸಿದ್ದು ಟ್ರೈಲರ್ ನೋಡಿದಾಗ ಇದೊಂದು ಕಾಂತಾರದಲ್ಲಿ ಹೆಂಗಿತ್ತು ಅದೇ ರೀತಿ ಸ್ಟೋರಿನೇ. ಆಲ್ಮೋಸ್ಟ್ ರಾಜನ್ನ ಮಗಳನ್ನ ಹಿಂದುಳಿದ ವರ್ಗದವರು ಇಷ್ಟಪಟ್ಟಾಗ ಅವ್ರ ಮಧ್ಯೆ ನಡೆಯತಕ್ಕಂಥ ಘರ್ಷಣೆ ಅನ್ನೋದೇ ಒಂದು ಕತೆ ಅಂತ ಅನಿಸುತ್ತೆ. ಮಾತ್ರ ರಿಷಬ್ ಶೆಟ್ಟಿ ಅವ್ರು ಮಾತ್ರ ಡಿವೈನ್ ಸ್ಟಾರ್ ಅಂದರೆ ತಪ್ಪಾಗಲ್ಲ, ಯಾಕಂದರೆ ಅಷ್ಟು ಎಫರ್ಟ್ ಹಾಕಿ ಅಷ್ಟು ನೀಟಾಗಿ ಡೆಡಿಕೇಟೆಡ್ ಆಗಿ ಮಾಡಿದ್ದಾರೆ. ಈ ಥರ ಒಂದು ಸಿನಿಮಾ ಬರೋದು ಅಷ್ಟು ಸುಲಭದ ಮಾತಲ್ಲ ಆ್ಯಕ್ಚುಲಿ. ನಮ್ಮ Kannada ಇಂಡಸ್ಟ್ರೀಲಿ ಇಡೀ ವರ್ಲ್ಡು, ಬರೀ ಭಾರತ ಅಲ್ಲ, ಇಡೀ ವರ್ಲ್ಡು ತಿರುಗಿ ನೋಡ್ತಾ ಇದೆ, ಕಾಂತಾರ ಬರೋಕ್ಕೆ ಕಾಯ್ತಾ ಇದೆ ಅಂತ ಅಂದರೆ ಇದು ಸಣ್ಣ ವಿಷಯ ಅಂತ ಅಲ್ಲ. ಆದರೆ ಇವರೆಲ್ಲ ಹೇಳಿದ್ರಲ್ಲ ಆ ರಿವ್ಯೂನು ಕೂಡ ಕನ್ಸಿಡರ್ ಮಾಡ್ಬೇಕು. ಯಾಕಂದರೆ ಆಡಿಯನ್ಸ್ is the king. ಇಲ್ಲಿ ಯಾರೇ ಏನೇ ಹೇಳಿದ್ರು ಅವ್ರಿಗೆ ಏನು ಫೀಲ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ಅವ್ರ ಹಾರ್ಟ್ಲಿ ಅವ್ರನ್ನ ಎಕ್ಸ್ಪ್ಲೈನ್ ಮಾಡಿದರೆ ನಾನೊಬ್ಬ ಫಿಲ್ಮ್ ಮೇಕರ್ ಆಗಿ ನಾನು ಏನು ಹೇಳ್ಬೋದು ಅದು ಹೇಳ್ತಾ ಇದ್ದೀನಿ. I love Kantara, that is our pride. ಆಮೇಲೆ ರಿಷಬ್ ಶೆಟ್ಟಿ ನಾನು ಪರ್ಸನಲಿ ತುಂಬ ಇಷ್ಟಪಡೋ ಅಂಥ ಫಿಲ್ಮ್ ಮೇಕರು. ಪರ್ಸನಲಿನೂ ಹೌದು, ಪರ್ಸನಲಿ ನನಗೆ ಹಾರ್ಟಿಗೆ ಟಚ್ ಆಗಿರೋಂಥ ವ್ಯಕ್ತಿ, ಪರ್ಸನಲ್ ಕ್ಯಾರೆಕ್ಟರ್ ಹೌದು.
ನಂಗೆ ರಿಷಬ್ ಶೆಟ್ಟಿ ತುಂಬಾ ಇಷ್ಟ.
ಈ ಫಿಲ್ಮ್ ಮೇಕಿಂಗ್ ಅಂತ ಬಂದರೆ ಅವ್ರು ಮಾಡಿರೋ ಸ್ಟ್ರಗಲ್ಸ್, ಅವ್ರು ಬಂದಿರೋ ಜರ್ನಿ ಇದೆಯಲ್ಲ, ಅದು ನನಗೆ ತುಂಬ ಹಾರ್ಟಿಗೆ ಟಚ್ ಆಗೋಂಥ ಒಂದು ವ್ಯಕ್ತಿತ್ವ ಅವ್ರದ್ದು. ಹಂಗಾಗಿ ನಾನು ತುಂಬ ಇಷ್ಟಪಡ್ತೀನಿ ರಿಷಬ್ ಶೆಟ್ಟಿ ಅವ್ರನ್ನ. ಇದಿಷ್ಟು ನನ್ನ ಕಾಂತಾರದ ಒಪಿನಿಯನ್ನು. ರಿವ್ಯೂ ಹೇಳ್ತೀನಿ ಅಂತ ಕೂತ್ಕೊಂಡ್ರೆ ಫ್ರೇಮ್ ಬೈ ಫ್ರೇಮ್ ಕೂತ್ಬಿಟ್ಟು ಕಂಪ್ಲೀಟಾಗಿ ಡೀಟೈಲಾಗಿ ಹೇಳ್ಬೋದು. ಬಟ್ ನಿಮಗೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ಹಂಗಾಗಿ ನಾನು ಅಷ್ಟು ರಿವ್ಯೂ ಕೊಡ್ತಾ ಇಲ್ಲ. ಹ್ಞೂ
ಮತ್ತೆ ಅವರು ಕಾಂತಾರ 2 ಅಂತ ಮಾಡಿದ್ದಕ್ಕೆ ನಾವು ಆ ಕಾಂತಾರಕ್ಕೆ ಕಂಪೇರ್ ಮಾಡಿದ್ದು.
ಹ್ಞೂ
ಅವ್ರು ಅದೇ ಇಲ್ದಲೆ ಬೇರೆ ಹೆಸರಿಟ್ಟಿದ್ರು, ವಾವ್ ಚೆನ್ನಾಗಿದೆ, ಅದಕ್ಕಿಂತ ಇದು ತುಂಬಾನೇ ಇಂಪ್ರೂವ್ ಆಗಿದೆ, ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದಿತ್ತು. ಬಟ್ ಆ ಕಾಂತಾರಕ್ಕೆ ಕಂಪೇರ್ ಮಾಡಿ ಆ ಕಾಂತಾರ ಅಂತ ಹೆಸರಿಡೋದ್ರಿಂದ ನಾವು ಕಂಪೇರ್ ಮಾಡಿ ಹೇಳಿದಾಗ ಅದರಲ್ಲಿ ಆ ವೇಷ ಭೂಷಣ ಆಗ್ಲಿ, ಆ ಹಂದಿದು ಮುಖವಾಡ ಆಗ್ಲಿ, ಆ ಕೂಗು, ಆ ಸೌಂಡು, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದಾಗ ಅದು ಸಕ್ಕತ್ತಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಮಾತಾಡೋಕೆ ಇಲ್ಲ, ಅದು ಮನ್ಸಲ್ಲಿ ಉಳಿದು ಬಿಟ್ಟಿದೆ.
ಹೌದು ಹೌದೌದು. ಕೆಲವೊಂದು ಮೂವೀಸ್ಗಳನ್ನ ಏನು ಗೊತ್ತಾ, ತುಂಬ ಖರ್ಚು ಮಾಡಿ ತುಂಬ ಕೆಲಸ ಮಾಡಿದ ಮೇಲೆ ಸ್ಪಾಯ್ಲ್ ಆಗ್ಬಿಡ್ತವೆ ಎಷ್ಟೋ ಮೂವೀಸ್ಗಳು. ಚಿತ್ರಕಲೆನೂ ನಾವು ಚಿತ್ರ ಬಿಡಿಸುವಾಗ ಸುಮ್ಮನೆ ಒಂದೇನೋ ಬ್ರಷ್ ಸ್ಟ್ರೋಕ್ ಹೊಡೆದಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದ್ರ ಮೇಲೆ ಇನ್ನೂ ಕೊರೆಯನ ಕೊರೆಯನ ಅಂತ ಹೋಗಿ ಕೆಟ್ಟೋಗ್ತಿತ್ತು. ಸದ್ಯಕ್ಕೆ ಆ ಥರ ಆಗದೇ ಇರಲಿ. ಕಾಂತಾರದಲ್ಲಿ ಆ ಥರ ಎಲ್ಲ ಹಾರ್ಟ್ಲಿ ಏನು ಫ್ರೆಶ್ ಆಗಿ ಮಾಡಿದ್ದಾರೆ ಸಿನಿಮಾ, ತುಂಬ ಜನಕ್ಕೆ ಟಚ್ ಆಯಿತು. ಸಿಂಪಲ್ ಕಾಸ್ಟ್ಯೂಮ್ಸು, ಆಮೇಲೆ ಹೆವಿ ಕ್ವಾಲಿಟಿ ವರ್ಕ್ ಅದ್ರಲ್ಲಿ ಕಾಣಿಸುತ್ತೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಕಾಂತಾರ 1 ಅಂತೂ ತುಂಬ ಚೆನ್ನಾಗಿದೆ ಇತ್ತೀಚಿನ ದಿನಗಳಲ್ಲಿ.
ತುಂಬಾ.
ಹೌದು, ಅಫ್ಕೋರ್ಸ್ ಮಂಗಳೂರು ಫಿಲ್ಮ್ ಮೇಕರ್ಸ್ ಏನಿದ್ದಾರೆ ಅವರು ತುಂಬ ಚೆನ್ನಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಏನು ಅಂದರೆ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಕತೆನೇ ಎಲ್ಲರಿಗೂ ಕಿಂಗು. 8 ಜ್ಞಾನಪೀಠ ಪ್ರಶಸ್ತಿ ಬಂದಂಥ ರಾಜ್ಯ, ಕಾದಂಬರಿಗಳಿದ್ದಾವೆ ನಮ್ಮಲ್ಲಿ ಅಂತಂದರೆ ನಮ್ಮ ಇಡೀ ಜೀವನ ನಾವು ಪುಸ್ತಕಗಳನ್ನ ಓದಿ ಮುಗಿಸ್ತೀವಿ ಅಂತ ಅಂದರೂ ನಮಗೆ 4-5 ಜನ್ಮಗಳು ಬೇಕು ಕತೆ ಮುಗ್ಸೋಕ್ಕೆ. ಅಷ್ಟು ಪುಸ್ತಕಗಳಿದ್ದಾವೆ, ಅಷ್ಟು ಕತೆಗಳು ನಮ್ಮಲ್ಲಿದ್ದಾವೆ. ಪ್ರತಿ ಒಂದೊಂದು ಊರಲ್ಲ ಒಬ್ರು ಬೇಡ, ತನ್ನೊಳಗೆ ನನ್ನೊಳಗೆ ಕತೆ ಹೇಳ್ತೀನಿ ನನ್ನ ಜೀವನದ್ದು ಅಂತಂದರೆ ಎಷ್ಟೋ ಕತೆಗಳನ್ನ ಹೇಳ್ಬೋದು, ಅಷ್ಟು ಕತೆಗಳಿದ್ದಾವೆ. ಹೊರ ರಾಜ್ಯಗಳಿಂದ ಇನ್ಫ್ಲೂಯೆನ್ಸ್ ಆಗೋಕ್ಕಿಂತ ನಮ್ಮೊಳಗಿರೋ ಕತೆಗಳನ್ನ, ನಮ್ಮ ಕತೆಗಳನ್ನು ಹೇಳಿದ್ರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ.
ಮತ್ತೆ ಇನ್ನೊಂದೇನಂದ್ರೆ, ನಾಳೆ ಎಲ್ಲಿದೆ ಫಿಲ್ಮ್ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಎಲ್ಲರೂ ಹೋಗಿ ಎಂತ ಮಾಡ್ಕೊಬಿಟ್ಟು ಬಂದಿದ್ವಲ್ಲ, ಅರ್ಚನೆ ಮಾಡಿಸ್ಕೊಬಿಟ್ಟು ಬಂದಿದ್ರು.
ಅರ್ಚನೆ ಮಾಡಿಸ್ಕೊಂಬಂದೆ.
ಅವಾಗ ಕೇಳಿದ್ರು ನಮ್ಮ ಮನೆಯವರು, ಯಾವ್ದು ಪ್ರೊಡಕ್ಷನ್ ಅಂತ ಹೇಳಿ, ಹೊಂಬಾಳೆ ಅಂತ ಹೇಳಿ ಪೂಜೆ ಮಾಡಿಸ್ಕೊಂಡು ಎಲ್ಲ ಬಂದಿದ್ದು. ಆಮೇಲೆ ಗೊತ್ತಾಯ್ತು, ನಾವು ವಿಡಿಯೋ ಎಡಿಟ್ ಮಾಡುವಾಗ ಅದು ನಾವು ಆಮೆಗುಂಡಿ ಅಂತ ಹೇಳಕ್ ಹೋಗಿ ಹೊಂಬಾಳೆ ಅಂತ ಹೇಳ್ಬಿಟ್ಟು ಬಂದಿದ್ರು. ಹಂಗಾಗಿ ಕಾಂತಾರ ಹಿಟ್ ಆಗಿದೆ ಅನ್ಸುತ್ತೆ.
ನಂದು ಅದೊಂದು ಎಡವಟ್ಟಾಗಿತ್ತು. ಆಮೆಗುಂಡಿ ವಿಜಯ್ ಅವರು ಪಾಪ ಪ್ರೊಡ್ಯೂಸರು ನಮ್ಮ ಸಿನಿಮಾಗೆ, ಅವ್ರನ್ನ ಆಮೆಗುಂಡಿ ಪ್ರೊಡಕ್ಷನ್ಸ್, ಆಮೆಗುಂಡಿ ಸ್ಟುಡಿಯೋಸ್ ಅಂತ ಪೂಜೆ ಮಾಡ್ಸೋಕೆ ಹೋಗಿ ಹೊಂಬಾಳೆ ಫಿಲ್ಮ್ಸ್ ಅಂತ ಪೂಜೆ ಮಾಡಿಸಿದ್ದೆ. ಚೆನ್ನಾಗಿ ಅದೆಲ್ಲ ಆಗಿ ಆಮೇಲೆ ವೀಡಿಯೋ ಮಾಡ್ಕೊಳಕ್ಕೆ ನೋಡುವಾಗ ಹಂಗೆ ಅನ್ನಿಸ್ತು ನನಗೆ. ಇದಿಷ್ಟು ಎಡಿಟ್ ಮಾಡುವಾಗ ಗೊತ್ತಾಯ್ತು ನನಗೆ, ನಾನು ಅದಕ್ಕೆ ಅರ್ಚನೆ ಮಾಡಿಸ್ ಬಂದಿದ್ದೀನಿ ಹೊಂಬಾಳೆ ಸಿನಿಮಾಗೆ ಅಂತ.
ವಿಡಿಯೋ ಮಾಡಿ ಎಡಿಟ್ ಮಾಡುವಾಗ ಗೊತ್ತಾಯ್ತು.
ಹೊಂಬಾಳೆ ಸಿನಿಮಾದವ್ರು ಯಾರು, ಇದು ಹೊಂಬಾಳೆ ಪ್ರೊಡಕ್ಷನ್ಸ್ ಇವರು ವಿಜಯ್ ಅವರು, ಅವ್ರ ಹೆಸರು ವಿಜಯನೇ, ಅವ್ರ ಹೆಸರು ವಿಜಯ್ ಅವರೇ.
ಓ ಅಲ್ಲ, ಒಳ್ಳೇದಾಗ್ಲಿ, ಅದು Kannada ನೇ ಅಲ್ವಾ?
ಹಾಂ ಹ್ಞೂ ಏನೇ ಆಗಲಿ ಅವ್ರಿಗೂ ಒಳ್ಳೇದಾಗಲಿ.
ಬಟ್ ನಮ್ ವಿಜಯಣ್ಣಗೆ ಬೇಜಾರಾಗ್ಬಿಡುತ್ತೆ.
ಎನಿವೆ ನಮ್ಮ Karnataka ದ ಸಿನಿಮಾ ಅಲ್ವಾ, ಅವ್ರಿಗೂ ಒಂದು ಒಳ್ಳೇದಾಗಲಿ. ಅರ್ಚನೆ ಮಾಡಿಸಿದ್ರಲ್ಲಿ ಏನು ನಷ್ಟ ಇಲ್ಲ.
ಆದ್ರೆ ನಮ್ ವಿಜಯಣ್ಣಗೆ ತೊಂದ್ರೆ ಆಗ್ಬಿಟ್ಟು
ನಮ್ಮ ವಿಜಯಣ್ಣವ್ರಿಗೆ ನಾವು ಒಂದು ಸ್ವಲ್ಪ ದೇವ್ರ ಕಡೆಯಿಂದ ಆಶೀರ್ವಾದ ಮಿಸ್ ಆಯಿತು ಅನ್ನೋದು ಒಂದಷ್ಟೇ ಕೊರಗು ಕಾಡ್ತಾ ಇದೆ.
ಅದು ನೀವು ಮಾಡಿ ತೋರಿಸ್ಬೇಕೀಗ.
ಈಗ ನನ್ನ ಕೆಲಸದ ಮೇಲೆ ನಾನು ಮಾಡಿ ತೋರಿಸ್ಬೇಕು. ಆಮೇಲೆ ಯಾರು ಎಕ್ಸ್ಪೆಕ್ಟ್ ಮಾಡಿದರೆ ನೀವು ಕಾಂತಾರ ಮಾಡಿದ್ದೀರಾ ಇಲ್ಲ KGF ಮಾಡಿದ್ದೀರಾ ಅಂತಂದರೆ, ನನ್ನ ಕೈಲಿ ಶಕ್ತಿ, ಬಜೆಟ್ ನಮ್ಮದೆಲ್ಲ ಏನು ಸೇರಿ ಅದರಲ್ಲಿ ಏನು ಕತೆ ಹೇಳ್ಬೋದು ಅಚ್ಚುಕಟ್ಟಾಗಿ ಕತೆ ಹೇಳಿದ್ದೀವಿ. ಆ ಲೆಕ್ಕಾಚಾರಕ್ಕೆ ದುಡ್ಡು ಇಲ್ಲ ನಮ್ಮ ಹತ್ರ. ನೆಕ್ಸ್ಟ್ ಏನಾದರೂ ನನ್ನ ಟ್ಯಾಲೆಂಟ್ ನೋಡಿ ನೆಕ್ಸ್ಟ್ ಏನಾದರೂ ಈ ಥರ ಒಂಬಾಳೆ ಫಿಲ್ಮ್ಸ್ ಆಗಿರ್ಬೋದು, ಇನ್ನೂ ನಮ್ಮ ವಿಜಯ್ ಅವ್ರು ದೊಡ್ಡ ಮಟ್ಟದಲ್ಲಿ ಬೆಳೆದು ಅವರೇ ಮತ್ತೆ ಬನ್ನಿ ದೊಡ್ಡದು ಮಾಡೋಣ ಅಂತ ಅಂದರೆ ಆಮೇಲೆ ಏನಾದ್ರು ಪ್ರಯತ್ನ ಮಾಡ್ಬೋದೇನೋ.
ಆಮೇಲೆ ಗುಂಡಿ ವಿಜಯನ
ನನ್ನ ಶಕ್ತಿ ಮೀರಿ ಏನು ಮಾಡೋಕ್ಕಾಗುತ್ತೆ ಕ್ವಾಲಿಟಿಲಿ ಅಷ್ಟು ಮಾಡಿದ್ದೀನಿ. ಎಲ್ಲರ ಹತ್ರನೂ ತಗೊಂಬರ್ತೀನಿ ನೋಡಿ. ಆಮೇಲೆ Kantara my favourite, one of the favourite Kannada film. 2ನೇ ತಾರೀಕು ಬರ್ತಾಯಿದೆ, ಮುಂದಿನ ತಿಂಗಳು 2ನೇ ತಾರೀಕು. ವರ್ಲ್ಡ್ ವೈಡ್ ಎಲ್ಲ ಕಡೆ ರಿಲೀಸ್ ಆಗ್ತಾಯಿದೆ. ಇಂಡಿಯಾದಲ್ಲೇ 7,000 ಥಿಯೇಟ್ರು, ಹೊರ್ಗಡೆನೇ ಎಷ್ಟೋ 18 ಕಂಟ್ರಿಗಳಲ್ಲಿ ಸರಿ ರಿಲೀಸ್ ಆಗ್ತಾಯಿದೆ. ವರ್ಲ್ಡ್ ವೈಡ್ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ನಿಮಗೆಲ್ಲ ಗೊತ್ತಿರಲಿ, 2ನೇ ತಾರೀಕು ಬರ್ತಾಯಿದೆ, ನೋಡಿ ಸಪೋರ್ಟ್ ಮಾಡಿ ಈಗಂತ ಹೇಳ್ತಾ.
ಮಾಡೋಣ.
ಹಾಂ, ಖಂಡಿತ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು ಇಂಥ ಸಿನಿಮಾಗಳು ಬಂದಾಗ. ಏನು ಒಂಬಾಳೆ ಫಿಲ್ಮ್ಸ್ ಏನಿದೆ ಅದು ನಮ್ಮದು, ನಮ್ಮ Karnataka ದ ಸ್ಟುಡಿಯೋ, ಅದು ಯಾವತ್ತೂ ಎವರ್ ಗ್ರೀನ್ ಆಗಿರಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.